ಅದು ಯಾತಕ್ಕೆ ಮಾತೆ?
ತಾಯಿಯಲು ಯುದ್ಧದ ಆಸೆಯನ್ನು ಬಿಟ್ಟು ಬಿಡು ಕುಮಾರ, ಸರಿಯಲ್ಲ ರಣರಂಗದ ಭೀಕರ.
ಶೀಘ್ರವಾಗಿ ನನಗೆ ಆಜ್ಞೆಯ ಮಾಡು ಸುಜ್ಞಾನ ಶಿರೋಮಣಿಗಳಾದ ಆಜ್ಞೆ ತಪ್ಪುತ್ತೆ. ವ್ಯಾಘ್ರನಂತ ಹುಗ್ಗರಿಸಿ ಗುರುಬಲವನ್ನು ಎನ್ನ ಕೋಪಾಗ್ನಿಯಿಂದ ದಗ್ದಗಿಸಿ ಬರುವನು ವಿಘ್ನ ನನಗೆ ಆಜ್ಞೆಯ ಮಾಡು ಮಾತೆ. ತಡಂಗಳಲ್ಲಿ ಮೆಕ್ಕಿದ ಹೈತರಂ ಲೆಕ್ಕಿಸದ ಖಡ್ಗ ಸರ್ಪಗಳನ್ನು ಮಣ್ಮುಕ್ಕಿಸಿ ಬರುವನೆನ್ನ ನಂದನನು ಸಾಮಾನ್ಯದವನೇ ಅಮ್ಮಯ್ಯ.
ಕುಮಾರ.
ಚಕ್ರಬಿಂಬವನ್ನು ಭೇದಿಸುವುದು ಚಿಕ್ಕವನಿನ್ನಿಂದಾಗದೆಂದರೆ ನಾನೇನು ದುರವೀಣಿಯ ಪುತ್ರನೇ ಅಮ್ಮಯ್ಯ?
ಕಂದ.
ಮಕ್ಕ ಮಾರಿ ಅಂತ ಕೌರವನ ಬಲಪಕ್ಕ ಸಕ್ಕಿನಿಂದಿರುವ ಹಿತಸೋಮನನ್ನು ದಿಕ್ಪಾಲಾಯನ ಮಾಡಿ ಬರದೋದರೆ ಒಕ್ಕಣ್ಣ ನಡೆಸಿದ ಪಾರ್ಥನಿಗೆ ತಕ್ಕ ಮಗನಲ್ಲವೆಂದು ಎನ್ನಂ ಧಿಕ್ಕಾರ ಮಾಡು ಮಾತೆ ಲೋಕ ಪ್ರಖ್ಯಾತೆ. ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನೆ ಕೇಳು. ಕಂದನೆ ನಿನ್ನಗೆ ಮಂದ ಬುದ್ಧಿಯು ಯಾಕೋ? ಕಂದನೆ ನಿನ್ನಗೆ ಮಂದ ಬುದ್ಧಿಯು ಯಾಕೋ? ಸಿಂಧು ಪುರೇಶಾನ, ಸಿಂಧು ಪುರೇಶಾನ ಎಂಬೇಗ ಮೆಚ್ಚನೋ ಮಗನೆ ಬಾ ಸುಮ್ಮನೆ ರಣಗೋಷ್ಠಿಯು ಯಾಕೋ ಮಗನೆ ಬಾ ಸುಮ್ಮನೆ. ಮಮತೆಯ ಮಗನಾದ abhimanyu ಯುದ್ಧಕ್ಕೆ ಹೋಗುವನು, ನೇಮವನ್ನು ಕೂಡ ಮಾತೆ ಎಂದು ಹೇಳುತ್ತಿರುವೆಯಲ್ಲ.
ಅಮ್ಮಯ್ಯ, ಹೌದು ಮಾತೆ.
ತಂದೆ ತಾಯಿಯಾಗಿ ನಾವೇ ಕುಳಿತು ನೇಮವನ್ನು ಕೊಟ್ಟಿದ್ದ ನಿಜವಾದರೆ ಸಿಂಧು ಪುರುಷನು ಸರ್ವತಾ ಮೆಚ್ಚಲಾರನು. ಎಷ್ಟು ಮಾತ್ರಕ್ಕೂ ನೇಮವನ್ನು ಕೊಡುವುದಿಲ್ಲ ಪುತ್ರ ಕೋಮಲ ಗಾತ್ರ.
ಅವು ಪಂಚ ಪಾಂಡವರ ಪಟ್ಟದ ಮಹಾರಾಣಿ, ವಂಚನೆ ಇಲ್ಲದ ನೇಮವನ್ನು ಕೊಡು, ಹಿಂದಿನ ಸಂಗ್ರಾಮಕ್ಕೆ ಹೋಗದೇ ಬಿಡು ನಿಮ್ಮ ಪಾದದಾಣೆ.
ಕಂದ.
ಅಮ್ಮಯ್ಯ, ಇಂದ್ರ ಸಂಜಾತನಾದ ತಂದೆ ಮಾತ್ರ ಇಲ್ಲದಿದ್ದೊಡ ಹರವಿಂದ ನಾವನು ಬರದ ಲಿಖಿತಕ್ಕೆ ತೊಂದರೆ ಏನು? ಆತುಲಿತ ಪಾರ್ಥನ ಮಪ್ಪಿದರ್ದುದ್ದೊಡೆ ಸುತನ ಹಾಯಿಸ್ ಮಾತ್ರ ಗದಿದ್ದೊಡೆ ಮತ್ತೆಚ್ಚಿಗೆ ಬರೆಯಲು ತತ್ತ ಶಕ್ತಿವಂತನೇನು ಅಮ್ಮಯ್ಯ?
ಕುಮಾರ.
ಚತುರಾಸ್ಯನ ಪೃಥ್ವಿಯಲ್ಲಿ ಜನಿಸುವ ಜೀವತತಿಗಳೆಲ್ಲ ಬರದ ಬರಕ್ಕೆ ಪ್ರತಿಯುಂಟೆ ಜನನಿ, ಬಿಡು ನನ್ನ ಮನದ ಯೋಚನೆ.
ಅಪ್ಪ ಸಾರಥಿ, ಮಗನಿಗೆ ಎಷ್ಟು ವಿಧವಾಗಿ ಬುದ್ಧಿ ಹೇಳಿದ್ರು ಎನ್ನ ಮಾತನ್ನು ಕೇಳಲಿಲ್ಲ.
ಹೌದು ಮಾತೆ.
ಇವನ ಹೆತ್ತ ತಾಯಿಯಾದ ಸುಭದ್ರನ್ನು ಬರ ಹೇಳು. ಅವಳ ಮಾತಾದ್ರೆ ಕೇಳಲಿ. ಕಂಡೆಯ ಸಾರಥಿ, ಹೋಗುಣಿ ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ಜನನಿ.